ಆಯ್ತಾ? ಮೋದಿ ಮೇಲೆ ಹಾಡು ಬರ್ದಿದ್ದೀನಿ, ಹಾಕಿಂತಿ ಅದನ್ನ.
ಕೊಡಿ ಕೊಡಿ.
ಗೊತ್ತಾ ಇಲ್ಲ, ನಾನು ಹೇಳ್ತೀನಿ ಬಾಯಿ.
ದರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ದರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಅಂಗಿಸಿ ಭಂಗಿಸಿದವರಿಗೆ ಮೌನ್ಯವಾಚರಿಸಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಗುರುವಿನ ಅನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ, ಗುರುವಿನ ಅನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ. ಎಷ್ಟೇ ಜನ್ಮ ಬರಲಿ ನನಗೆ ಭರತ ಭುವಿಯಲ್ಲಿ ಹುಟ್ಟಲೆಂದ, ಎಷ್ಟೇ ಜನ್ಮ ಬರಲಿ ನನಗೆ ಭರತ ಭುವಿಯಲ್ಲಿ ಹುಟ್ಟಲೆಂದ, ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ. ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಂಶನ ನರೇಂದ್ರ ಮೋದಿನ, ಆದಿಮೂಲ ನಂಶನ ನರೇಂದ್ರ ಮೋದಿನ, ನರೇಂದ್ರ ಮೋದಿನ, ನರೇಂದ್ರ ಮೋದಿ. ಸಾಕಿನವ.